ಹ್ಮ್, ಮಲ್ಗಣವಾ. ಶಾಲಿನಿ, ಹಾ,
ಅದು ನಾನು ಈಗ್ಲೇ ಈಗ್ಲೇ ಮನೆಗೆ ಹೋಗ್ಬೇಕು.
ಏನಾಯ್ತು
ನಾನ್ ನಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು.
ಶಾಲಿನಿ? ಮನೆಗೆ ಹೋಗ್ಬೋದು ಹೋಗ್ಬೋದು ಶಾಲಿನಿ, ನೀನ್ ಮನೆಗೆ ಹೋಗ್ಬೋದು, ಯಾವ ತೊಂದ್ರೆನೂ ಆಗಲ್ಲ.
ಸೋಮ, ಯಾಕೆ ಅಳ್ತಾ ಇದ್ದಾಳ ಅವಳು?
ಯಾವುದೇ ಎಷ್ಟೇ ಅಡೆ ತಡೆ ಬಂದ್ರುನು ಮುಂದಕ್ಕೆ ಸಾಗ್ತಾ ಇರುತ್ತೆ ನನ್ ರೈಲ್ ಗಾಡಿ. ಎಷ್ಟೇ ಅಡೆ ತಡೆ ಬಂದ್ರುನು, ಎಷ್ಟೇ ಅಡೆ ತಡೆ ಬಂದ್ರುನು ಮುಂದಕ್ಕೆ ಸಾಗ್ತಾ ಇರುತ್ತೆ ನನ್ ರೈಲ್ ಗಾಡಿ.
ವಾಹ್ ವಾಹ್, ಸಖತ್ತಾಗಿತ್ತು.
ಮತ್ತೆ ನನಗೊಂದು ಡೌಟು, ಎಷ್ಟು ದಿನ ಒಂದಾಗಿ ಬಾಳ್ತಾರೆ?
ಏನು ಹಂಗಂದ್ರೆ?
ಅದಲ್ಲ, ಇವ್ರು ಎಷ್ಟು ದಿನ ಒಂದಾಗಿ ಜೀವನ ಮಾಡ್ತಾರೆ ಅನ್ನೋದು ನನಗೆ ನನಗಿರೋ ಒಂದು ಚಿಕ್ಕ ಡೌಟು.
ಏ ಕೊಳಕ್ ನನ್ ಮಗನೇ, ಇಲ್ಲಿ ಕೂತ್ಕೊಂಡು ಹಿಂಗ್ ಕುಡ್ದು ಮಾತಾಡಿದ್ರೆ ಸರಿ ಇರಲ್ಲ ನೋಡು.
ಏನು?
ಎದ್ದಳ.
ಹೌದಾ?
ಆ
ಹಾ ಹಾ
ಅದು ನನ್ ಗಾಡಿ ಶಬ್ದ ತಾನೆ, ನಿಮಗ್ ಕೇಳಿಸ್ತಾ ಇಲ್ವಾ?
ಹಾ ಹೌದು, ಕೇಳಿಸ್ತು.
ಲೇ ಯಾವ ಲೇ ಯಾವನು ನನ್ ಗಾಡಿ ಎತ್ಕೊಂಡು ಹೋಗ್ತಾ ಇರೋದು?
ಹಾ ಹಾ ಹಾ
ಲೇ ಬನ್ರ. ಲೇ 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 ಏನಾಯ್ತು ಏನಾಯ್ತಾ?
ಏನಿಲ್ಲ ಸಜಿ ಅಣ್ಣ.
ಹಾ
ಲೇ ಹೆಡ್ಲೈಟ್ ಹೆಡ್ಲೈಟ್ ಹಾಕೊಂಡೋಗ. ಏನಮ್ಮ ಆಯ್ತು ಆ ಹುಡುಗಿಗೆ?
ಇವನೇನೋ ಹೇಳಿರ್ತಾನೆ, ಅದಕ್ಕೆ ಆ ಹುಡುಗಿ ಅಳ್ತಾ ಇದ್ದಾಳೆ. ಏನ್ ಹುಡುಗರೋ ಏನೋ.
ಅವನ್ ಏನಾದ್ರೂ ನೋಡಿ ಹೆದರ್ಕೊಂಡಿರ್ತಾನೆ.
ಏನಂದೆ?
ಹ್ಮ್.
ಒಳಗಿದಾರ?
ಹಾಂ, ಒಳಗಿದ್ದಾರೆ.
ಹ್ಮ್, ನಡಿ.
ಸರ್, ನಮ್ಮ ಕೌನ್ಸಿಲರ್ ಸರ್ ಬಂದಿದ್ದಾರೆ.
ಹಾ, ಏನು ವಿಷಯ? ಹ್ಮ್
ಅದೇ ಕೋಳಿ ಫಾರ್ಮಿಗೆ ಲೋನ್ ಅಪ್ಲೈ ಮಾಡಿದ್ರಲ್ಲ, ಅದಕ್ಕೆ.
ಸರ್, ಇದು ಬರೀ ಐದು ಹತ್ತು ಕೋಳಿ ಇಟ್ಕೊಂಡು ಫಾರ್ಮ್ ನಡೆಸೋರ್ಗೆ ಕೊಡೋ ಲೋನ್ ಅಲ್ಲ, ಬಡ ರೈತರಿಗೆ ಕೊಡೋ ಅಂಥ ಲೋನ್ ಆಗಿರುತ್ತಿದು. ಇಂಥ ವಿಷಯಕ್ಕೆಲ್ಲ ನನಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ
ಸರ್, ಇದೇನಂತ ದೊಡ್ಡ ಮಹಾನ್ ಕೆಲಸ ಅಲ್ಲ. ನಾನು ಹತ್ತು ಜನದ ಐಡೆಂಟಿ ಕಾರ್ಡ್ ತಂದು ಕೊಡ್ತೀನಿ. ಹತ್ತು ಜನ, ಅದು ಯಾರು ಅಂತ ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ ಸರ್. ಆ ಎಲ್ಲ ಲೋನ್ ನಾನು ತಗೋತೀನಿ.
ಸರ್, ಬೇಕಿದ್ರೆ ಸಬ್ಸಿಡಿನ ನಿಮಗೆ ಕೊಟ್ಬಿಡ್ತೀನಿ.
ಸರ್. ದಯವಿಟ್ಟು ಎದ್ದೇಳಿ. ಸನ್ನಿ, ಇವ್ರನ್ನ ಕರ್ಕೊಂಡು ಹೋಗು.
ಸನ್ನಿ ಸರ್, ಮನೆ ಮುಂದೆ ಆ ರೋಡ್ ಹತ್ರ ಜಾಗ ಇದೆಯಲ್ಲ, ಅದನ್ನ ನಾನೇ ತಗೋಬೇಕು ಅನ್ಕೊಂಡಿದ್ದೀನಿ.
ಹೋದ್ಸಲದ ಎಲೆಕ್ಷನ್ನಲ್ಲಿ ತುಂಬಾ ಕಳಪೆ ಕಾಮಗಾರಿಯಿಂದ ರೋಡ್ ರೆಡಿ ಮಾಡಿಸಿದ್ರಲ್ಲ, ಮಳೆ ಬಂದಾಗ ಎಷ್ಟು ಹಾಳಾಗಿತ್ತು ಅಂತ ನಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ನಮ್ಮ ಕಾಲ್ಗಳು ಚೆನ್ನಾಗಿರೋವರೆಗೂ ನಾವೆಲ್ಲ ನಡ್ಕೊಂಡೇ ಹೋಗ್ತೀವಿ. ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ, ಎದ್ದು ಹೋಗಿ.
ಸರಿ, ಸಿಗೋಣ, ನಡಿಯೋ.
ಹಾ,
ಅಲ್ನೋಡಿ, ಚಂದು ಬಂದ.
ಆ, ಏನ್ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲ, ಅವನಿಗೆ ತಲೆನೋವು ಜ್ವರ ಬರೋ ಥರ ಇದೆ, ಅದಕ್ಕೆ.
ಅಣ್ಣ, ಚಂದು ಇವಾಗ ಬೇಡದೇ ಇರೋ ಔಷಧಿ ಯಾವುದು ತಗೊಳಲ್ಲ, ಎಲ್ಲ ಸೋಮಣ್ಣ ಹೇಳ್ಕೊಟ್ಟಿರೋದು ಅಂತ ಹೇಳ್ತಾನೆ.
ಬಿಸಿನೀರಲ್ಲಿ ಉಪ್ಪು ಅರ್ಶಿನ ಹಾಕಿ ಹಾವಿ ತಗೊಂಡು ಒಂಚೂರು ಶುಂಠಿ ಕಾಫಿ ಕುಡಿದ್ರೆ ಎಲ್ಲ ಸರಿ ಹೋಗುತ್ತೆ ಬಿಡು. ಅವ್ನು ನನಗೆ ಬರೀ ಒಬ್ಬ ಸ್ಟಾಫ್ ಮಾತ್ರ ಅಲ್ಲ, ನನಗೆ ತಮ್ಮನೂ ಕೂಡ. ನಾನು ಏನಾದರೂ ಹೇಳಿದ್ರೆ ಎಲ್ಲ ಅವನು ಒಳ್ಳೇದಕ್ಕೆ ಆಗಿರುತ್ತೆ.
ಸೋಮನಣ್ಣ, ಮಿನಿ ಬರೀ ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ಳೋದು.
ಇಂಗ್ಲಿಷ್ ಮೆಡಿಸಿನ್ ಎಲ್ಲ ಏನ್ ಅಷ್ಟು ಮೋಸ ಏನಿಲ್ಲ. ಅದನ್ನು ಉಪಯೋಗಿಸೋ ಸಮಯದಲ್ಲಿ ಉಪಯೋಗಿಸ್ಲೇಬೇಕು. ಅದ್ರ ಮುಂದೆ ಶುಂಠಿ ಮೆಣಸು ಪುಡಿ ಎಲ್ಲ ಕೆಲ್ಸಕ್ಕೆ ಬರೋದಿಲ್ಲ.
ಒಂದು ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟಲ್ಲಿ ಇರೋ ಸೈಡ್ ಎಫೆಕ್ಟ್ಸ್ ಬಗ್ಗೆ ಏನಾದರೂ ಗೊತ್ತಿದೆಯಾ? ಹಾಂ, ಅದರಲ್ಲಿ ಯೂಸ್ ಮಾಡೋ ಕೆಮಿಕಲ್ಸ್ ಏನು ಅಂತಾದ್ರೂ ಗೊತ್ತಾ? ಇದ್ರ ಬಗ್ಗೆ ಗೊತ್ತಿಲ್ಲದೆ ಏನಾದರೂ ಸಮಸ್ಯೆ ಆದರೆ ಅದನ್ನು ತಗೊಳ್ಳೋದು ಮಾತ್ರ ಗೊತ್ತು. ಹ್ಞೂ, ನೀನು ಹೋಗೊಂದು ಸ್ವಲ್ಪ ಹೊತ್ತು ಮಲ್ಗು.
ಹಾಂ
ಹ್ಞೂ.
ಅಕ್ಕ ವಾಪಸ್ ಬಂದ್ರಾ?
ಹಾಂ, ಬಂದಾಯ್ತು. ಚಿಕ್ಕದಾಗ ಒಂಥರ ಹೋಮ್ ಸಿಕ್ನೆಸ್, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ಸುತ್ತೆ.
ಸರಿ ಅಣ್ಣ.
ಸರಿ.
ಹ್ಮ್.
ಶಾಲಿನಿ,
ಹ್ಮ್.
ನಾವು ನಾಳೆನೇ ಹನಿಮೂನ್ ಟ್ರಿಪ್ಪಿಗೆ ಹೋಗೋಣವಾ?
ಹ್ಮ್.
ಹ್ಞೂ ಹ್ಞೂ
ಯಾವಾಗ ಹೋಗ್ತಿದ್ದೀವ್ರಿ?
ಒಂದು ವಾರಕ್ಕೆ ಅಮ್ಮನಿಗೆ ಏನೇನು ಬೇಕೋ ಎಲ್ಲ ತಂದು ಕೊಟ್ಬಿಟ್ಟು ನಾವು ಆಮೇಲೆ ಹೊರಡೋಣ.
ಒಂದ್ ವಾರನಾ?
ಹ್ಞೂ ಹ್ಞೂ
ಸೂಪರ್! ಎಲ್ಲೆಲ್ಲಿ ಹೋಗ್ಬೇಕು ಅಂತ ಲಿಸ್ಟ್ ಮಾಡೋಣ್ವಾ?
ಲಿಸ್ಟೆಲ್ಲ ಏನಕ್ಕೆ, ನಾವು ಕೊಡೈಕೆನಾಲಿಂದಾನೇ ಶುರು ಮಾಡೋಣ, ಏನಂತೀಯ?
ಒಂದು ವಾರಕ್ಕಷ್ಟೇ ತಾನೇ?
ಇದು ಅವನದು ನೈಸರ್ಗಿಕ ಆಹಾರ.
ಹ, ಇದಾ?
ಹಾ,
ಹ್ಮ್
ಹ್ಞೂ, ಇದನ್ನೆಲ್ಲಾದರೂ ಹುಷಾರಾಗಿಡ್ಬೇಕು.
ಹಾಂ, ಇದ್ಯಾಕೆ?
ಅವನು ಇದರಲ್ಲಿ ಹಲ್ಲುಜ್ಜೋದು.
ಇದ್ರಲ್ಲ ಬೆಸ್ಟ್.
ಹಾ
ಹುಷಾರಾಗಿ ಇಳಿ.
ಹಾಂ, ಏನು ಮಾಡ್ತಿದ್ದಾರೆ?
ಹ್ಞೂ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಅಲ್ಲ?
ಹಾಂ, ಎಲ್ಲ ಕರೆಕ್ಟ್ ಇದೆ.
ಹಾ.
ಕೊಡೈಕೆನಾಲ್ ಹೋಗ್ಬೋದಾ?
ಬರೀ ಹೋದ್ರೆ ಸಾಕಾ, ವಾಪಸ್ ಬರೋದ್ ಬೇಡವಾ?
ತುಂಬಾ ಓವರ್ ಸ್ಮಾರ್ಟ್ ಆಗಿ ಇದೆಯಾ ನೀನು? ಹ್ಮ್ ಹ್ಮ್ ಎಷ್ಟು ಧೈರ್ಯ.
ಯಾರ್ ಗುರು ಇವನು?
ಏನ್ ಸಜ್ಜಣ, ಕಾರೆಲ್ಲ ಬಂದ್ ನಿಂತಿದೆ?
ಆ ಸೋಮ ಹನಿಮೂನ್ಗೆ ಹೋಗ್ತಾ ಇದ್ದಾನೆ.
ಓ, ತರಕಾರಿ ತೋಟಕ್ಕೆ ಹೋಗ್ತಿದ್ದಾನಾ ಅಲ್ವಾ ಸೋಮನ್?
ಅಲ್ಲ, ಅದನ್ನ ಈಗ್ಲೇ ಹೇಳ್ಬೇಕಾ ಇಲ್ಲ ಹೋಗ್ ಬಂದ್ ಆಮೇಲೆ ಹೇಳಿದ್ರು ನಡೆಯತ್ತಾ?
ನಾನೇನು ಕೇಳಿಸ್ಕೊಂಡಿಲ್ಲ, ನಾನ್ ಬರ್ತೀನಿ.
ಹಾ ನಡಿ ನಡಿ.
ಒಳ್ಳೆ ಕತೆ ಇವ್ರದ್ದು.
ಅಮ್ಮ, ನಾನು ಇಲ್ಲ ಅಂತ ನಲ್ಲಿಕಾಯಿ ಜ್ಯೂಸ್ ಕುಡಿಯೋದನ್ನ ಮರಿಬೇಡ.
ಆಯ್ತು, ನೀನ್ ಹೋಗ್ಬಿಟ್ ಬಾ.
ಹ್ಮ್ ನಡಿ.
ಹೋಗ್ಬಿಟ್ ಬಾಮ್ಮ.
ಸರಿ ಅಮ್ಮ, ಬರ್ತೀವಿ.
ಹೋಗ್ ಬರ್ತೀವಮ್ಮ.
ಅಯ್ಯೋ,
ಶಾಲಿನಿ,
ಹೋಗೋದಾ?
ಹೋಗೋಣ, ಗಾಡಿ ಹತ್ತು.
ಸರಿ.
ಹನಿಮೂನಿಗೆ ನಿನ್ನನ್ ಕರೆದ್ರಾ?
ಅಯ್ಯೋ, ಅವ್ರು ಹೋಗ್ತಿರೋದು ಹನಿಮೂನ್ಗೆ.
ಓ.
ಹ್ಮ್ ಹ್ಮ್ ಬಾ ಬಾ ಬಾ. ಆ ಇಲ್ಲೇ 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 ಆ ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀರಾ? ಎರಡು ನಿಮಿಷದಲ್ಲಿ ಹೋಗಿ ವಾಪಸ್ ಬರ್ತೀವಿ.
ಸರಿನಮ್ಮ, ವೇಟಿಂಗ್ ಚಾರ್ಜ್ ಕೊಟ್ರೆ ಸಾಕು.
ಹಾ, ಮಟನ್ ಪಪ್ಸ್ ಇದೆಯಾ?
ಮಟನ್ ಎಗ್ ಇದೆ, ಚಿಕನ್ ಇದೆ, ಮತ್ತೆ ವೆಜಿಟೇಬಲ್ ಇದೆ.
ಹಾ, ವೆಜಿಟೇಬಲ್ನ ನೀನೇ ತಿನ್ನು, ಎಗ್ಗು ಮತ್ತೆ ಚಿಕನ್ ಪಪ್ಸ್ನ ಕೊಡು.
ಇಲ್ಲಿಂದ ರೈಟ್ ಹೋದ್ರೇನೆ ನಾವು ಕೊಡೈಕೆನಾಲ್ಗೆ ಹೋಗೋಕ್ಕಾಗೋದು. ಹಾ ಶಾಲಿನಿ, ನೀನು ಮಳೆವಿಲ್ ಕಾವಡಿ ಸಿನಿಮಾ ನೋಡಿದ್ಯಾ?
ನಾನಾ ಸಿನಿಮಾ ನೋಡಿಲ್ಲ.
ನೋಡಿಲ್ವಾ? ಅಯ್ಯೋ, ಇಂಡಿಯನ್ ಸಿನಿಮಾದಲ್ಲೇ ಅದು ಒಂದು ಅದ್ಭುತವಾದ ಸಿನಿಮಾ. ಅದೇ ನಿನಗೆ ಗೊತ್ತಿಲ್ವಾ?
ಹಾ
ಹಾ ಇಲ್ಲ, ಒಳ್ಳೆ ಸಿನಿಮಾ ಅಂತ ಹೇಳೋಕ್ ಬಂದೆ ಅಷ್ಟೇ.
ಹಾ.
ಇಲ್ಲಿ ನೋಡಿ, ಮೊದಲೆಲ್ಲ ಸುತ್ತಾಡ್ಕೊಂಡು ಆಮೇಲೆ ಮೇಲೆ ಹೋಗೋಣ.
ಹಾ ಓ
ಚಿನ್ನ ನೀನೇ ನನ್ನ ಮುದ್ದು ನನ್ನ ನನ್ನ ಆ ಹಾಡು ಕೇಳಿದ್ಯಾ?
ಹಾ, ಕೇಳಿದ್ದೀನಿ.
ಕೇಳಿದ್ರೆ ಪ್ಲೇ ಮಾಡು,
ನೀವು ಹೇಳಿದ ಕೂಡಲೇ ಹಾಕಕ್ಕಾಗಲ್ಲ, ಚೆಕ್ ಮಾಡ್ತೀನಿ ರೀ.
ಪ್ಲೇ ಮಾಡು, ಪ್ಲೇ ಮಾಡು. ಸುಮ್ಮನೆ ನಾನು ಹೇಳೋದನ್ನ ಪ್ಲೇ ಮಾಡು.
ಬಂತು.